Thank you, thank you, thank you so much. Thank you ಅಣ್ಣ, ಧನ್ಯವಾದಗಳು. Thank you, thank you ಅಣ್ಣ, ಸೂಪರ್ ಆಗಿ ನುಡ್ಸಿದ್ರಿ. Thank you so much. ಒಂದ್ಸಲ DS7 ಚಿತ್ರತಂಡಕ್ಕೆ ಜೋರಾದ ಚಪ್ಪಾಳೆ ಬರಲಿ. ಮೊಟ್ಟ ಮೊದಲ ಬಾರಿಗೆ ಈ ಒಂದು ಇತಿಹಾಸ ಕ್ರಿಯೇಟ್ ಆಗಿದೆ ನಮ್ಮ ಬಸವನಗುಡಿಯ ನಮ್ಮ ಕಡ್ಲೆಕಾಯಿ ಪರಿಷೆಯಲ್ಲಿ. ಈ ಸಿನಿಮಾದ ಟೈಟಲ್ ಲಾಂಚ್ ಆಗ್ತಾ ಇದೆ. ಮತ್ತೊಮ್ಮೆ ಬಸವನಗುಡಿ, ಮೇಕ್ ಸಮ್ ನಾಯ್ಸ್. ಅದು ಸದ್ದು. ಈಗ ಎಲ್ರು ಮಾತಾಡೋಕ್ಕಿಂತ ಮುಂಚೆ ಒಂದೇ ಒಂದು ಸಣ್ಣ ರಿಕ್ವೆಸ್ಟ್. ಒಂದು ಸಿನಿಮಾ ಶುರು ಮಾಡ್ಕೊ ಅಂದ್ರೆ ಕ್ಯಾಪ್ಟನ್ ಆಫ್ the ship ನಿರ್ದೇಶಕ, ಅಂಡ್ ಆ ಶಿಪ್ಪಿನ ಓನರ್ ಯಾರು ಹೇಳಿ? ನಿರ್ಮಾಪಕ, ಪ್ರೊಡ್ಯೂಸರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಗೋಲ್ಡ್ ಮೈನ್ಸ್ ಸಂಸ್ಥೆಯಿಂದ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇರುವಂತಹ ಮನೀಶ್ ಶಾ ಅವರಿಗೆ ಜೋರಾದ ಚಪ್ಪಾಳೆ ಬರಲಿ ನಿಮ್ಮೆಲ್ಲರಿಂದ. ಒಂದ್ಸಲ thank you ಅಂತ ಹೇಳ್ಬಿಡಿ. ಅದೊಂದೇ ಅಲ್ಲದೆ ಈಗ ಗೋಲ್ಡ್ ಮೈನ್ ಟೆಲಿಫಿಲ್ಮ್ಸ್ ಅನ್ನುವಂತಹ ಒಂದು ಚಾನೆಲ್ನ ಮೂಲಕ ನಮ್ಮ ಎಷ್ಟೋ ಸೌತ್ ಇಂಡಿಯನ್ ಸಿನಿಮಾಗಳು, ನಮ್ಮ ಎಷ್ಟೋ ಕನ್ನಡ ಚಿತ್ರಗಳು ನಾರ್ತ್ ಅಲ್ಲಿ ಅದನ್ನ ಡಬ್ ಮಾಡಿಬಿಟ್ಟು ಅಲ್ಲೂ ಕೂಡ ಪ್ಲೇ ಮಾಡ್ತಾ ಇದ್ದಾರೆ. ನಮ್ಮ ಕಲ್ಚರ್, ನಮ್ಮ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಾಗ್ತಾ ಇದೆ ಈ ಒಂದು ಗೋಲ್ಡ್ ಮೈನ್ಸ್ ಟೆಲಿಫಿಲ್ಮ್ಸ್ ಮೂಲಕ. So before we start off, Gold Mines ಅವರ ಒಂದು ಆ ಒಂದು ಸಂಸ್ಥೆಯ ಒಂದು VT play ಮಾಡಬಹುದಾ? ರಿಕ್ವೆಸ್ಟಿಂಗ್ ಎವ್ರಿ ಒನ್ ಸ್ವಲ್ಪ ಸೈಡ್ ಅಲ್ಲಿ. Can we have the VT, please?
ದಶಕಗಳಿಂದ ಮನೋರಂಜನಾ ಲೋಕದ ಆಳಗಳಲ್ಲಿ ಹಿಂದಿ ಚಿತ್ರಗಳನ್ನು ನೋಡುವ ಪ್ರಪಂಚವನ್ನು ಹೊಸದಾಗಿ ರೂಪಿಸುವ ಒಂದು ಸಂಸ್ಥೆ ತಯಾರಾಗುತ್ತಿತ್ತು.
ये कुछ अलग दिख रहा है।
ಗೋಲ್ಡ್ ಮೈನ್ಸ್ ಸಂಸ್ಥಾಪಕರು ಮನೀಶ್ ಶಾ, ಹೊಸ ತಲೆಮಾರಿನ ಸಾಧಕರಿಗಾಗಿ ಮಾನದಂಡವನ್ನು ಏರಿಸಿದ ದೃಷ್ಟಿವಂತ ನಾಯಕ.
ಅಪ್ ಟು ಡೇಟ್ रहने का।
ನಮ್ಮ ಪ್ರಯಾಣ ಆರಂಭವಾಗಿದ್ದು 2000 ಇಸವಿಯಲ್ಲಿ ಜಿ ಮತ್ತು ಇಟಿವಿಗಾಗಿ ಗುಜರಾತಿ, ಹಿಂದಿ, ಮರಾಠಿ ಧಾರಾವಾಹಿಗಳನ್ನು ನಿರ್ಮಿಸುವ ಮೂಲಕ. ಅತ್ಯಂತ ಬೇಗನೆ ನಾವು ಫಿಲ್ಮ್ ರೈಟ್ಸ್ ಕ್ಷೇತ್ರದಲ್ಲೂ ಕಾಲಿಟ್ಟೆವು. ಈ ವರ್ಷಗಳು ಗೋಲ್ಡ್ ಮೈನ್ಸ್ನ ಬಲವಾದ ಅಡಿಪಾಯವನ್ನು ಹಾಕಿದವು. ನಾವು ದಕ್ಷಿಣ ಭಾರತೀಯ ಸಿನಿಮಾಗಳನ್ನು ಶಾಶ್ವತ ಹಕ್ಕುಗಳೊಂದಿಗೆ ಪಡೆದು ಅವುಗಳ ಹಿಂದಿ ಡಬ್ಬಿಂಗ್ ಆವೃತ್ತಿಗಳನ್ನು ದೇಶದಾದ್ಯಂತ ತಲುಪಿಸಲಾರಂಭಿಸಿದ್ದೇವೆ.
मैं जंगल का वो शेर हूं कि जिसने जंगल में पैर रखा तो कोई परिंदा भी पर नहीं मार सकता।
2007ರಲ್ಲಿ ಮೇರಿ ಜಂಗ್ ಒನ್ ಮ್ಯಾನ್ ಆರ್ಮಿ ಸೋನಿಯಲ್ಲಿ ಟಿಆರ್ಪಿ ಲಿಸ್ಟ್ನಲ್ಲಿ ಟಾಪ್ ಬಂದು ಪ್ರೀಮಿಯರ್ ಆಯಿತು. ಭಾರತ ಒಂದು ಸತ್ಯವನ್ನ ಅರಿತುಕೊಂಡಿತು, ಕಂಟೆಂಟ್ is king ಎಂದು.
रोक सके तो रोक ले।
ಉನ್ನತ ದರ್ಜೆಯ ಸೌತ್ ಹಿಂದಿ ಡಬ್ಬಿಂಗ್ನ ಪಥ ಪ್ರದರ್ಶಕ ಸಂಸ್ಥೆಯಾಗಿ ಗೋಲ್ಡ್ ಮೈನ್ಸ್ ಹೊರಹೊಮ್ಮಿತು.
सूर्या की क्रोध की अग्नि में जिस जिसको जलना है, मेरे सामने आ जा।
2012ರಲ್ಲಿ ಡಿಜಿಟಲ್ ಭವಿಷ್ಯ ಎಂದು ಯಾರು ಊಹದ ಕಾಲದಲ್ಲಿ ನಾವು ಸಾಹಸಕಾರಿ ನಿರ್ಧಾರವನ್ನು.